ಎಲ್ಲರಿಗೂ ನಮಸ್ಕಾರಗಳು. Priyanka'sFocus ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗಿನ ತಿಂಡಿ ಹುಣಸೆಕಾಯಿಯ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಹುಣಸೆಕಾಯಿ ರಸ ಮಾಡ್ಕೊಂಡಿದ್ದೀನಿ. ಮತ್ತು ಅದು ಪೌಡ್ರ್ ಮಾಡ್ಕೊತಾ ಇದ್ದೀನಿ ಚಿತ್ರಾನ್ನಕ್ಕೆ. ಧನಿಯಾ, ಮೆಂತ್ಯ, ಜೀರಿಗೆ, ಸಾಸಿವೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಬೆಲ್ಲ, ಎಣ್ಣೆ. ಹುಣಸೆಕಾಯಿನ ರಸ ತಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಧನಿಯಾ ಹುಣಸೆಕಾಯಿ ಚಿತ್ರಾನ್ನಕ್ಕೆ ಈ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೆಂತ್ಯ, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಹದವಾಗಿ ಹುರ್ಕೋಬೇಕು. ಜೀರಿಗೆ, ಸಾಸಿವೆ ಸೀದ್ಬಿಡುತ್ತೆ ಅಂತ ಕೊನೆಗೆ ಹಾಕ್ತೀನಿ, ಸುಮ್ಮನೆ ಬೆಚ್ಚಗೆ ಮಾಡ್ತೀನಿ ಸಾಸಿವೆ. ಫಸ್ಟ್ಗೆ ಹಾಕಿ ಹಾಕಿದ್ರೆ ಎಲ್ಲ ಸೀದ್ಬಿಡುತ್ತೆ ಸಾಸಿವೆ. ಹದವಾಗಿ ಹುರ್ಕೋಬೇಕು. ಈ ಹುಣಸೆಕಾಯಿ ಚಿತ್ರಾನ್ನಕ್ಕೆ ಇದೇ ಪೌಡ್ರೇ ಇಂಪಾರ್ಟೆಂಟು. ಹಾಂ, ಹಿಂಗೆ ತರಿಯಾಗಿ ರುಬ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮತ್ತು ಎಣ್ಣೆ, ಎಣ್ಣೆಗೆ ಕಡಲೆ ಬೀಜ ಸಪ್ರೇಟಾಗಿ ಕರ್ಕೊತಾ ಇದ್ದೀನಿ. ಕರಿಬೇವು ಇದು ಸಪ್ರೇಟಾಗಿ ಕರ್ಕೊಂಡು ಬೇರೆ ಎತ್ತಿಟ್ಕೊತೀನಿ. ಹುಣಸೆ ಹಣ್ಣಿನ ಕಾಲದಾಗೆ, ಹುಣಸೆಕಾಯಿ ಕಾಲದಲ್ಲಿ ಹುಣಸೆಕಾಯಿ ಚಿತ್ರಾನ್ನ ಮಾಡಿ ಇಟ್ಕೊಂಬಿಡೋದು. ಜಾಸ್ತಿ ಜನ ಇದ್ದವ್ರ ಮನೆಗೆ ಮಾಡಿಟ್ಕೊಂಡು ಸಾಂಬಾರಿರೋ ಟೈಮಾಗೆ ಬಿಸಿ ಅನ್ನ ಮಾಡಿ ಕಲ್ಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬೇಜಾರು ಮಾಡ್ಕೊಳಲ್ಲ ಈ ಹುಣಸೆಕಾಯಿ ಚಿತ್ರಾನ್ನನ. ಮತ್ತು ಗೊಜ್ಜು ಮಾಡೋಕ್ಕೆ ಸಾಸಿವೆ, ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಆಗಲಿ. ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಒಗ್ಗರಣೆಲಿ ಸ್ವಲ್ಪ ಬ್ರೌನ್ ಕಲರ್ ಆದ್ರೇ, ಗೋಲ್ಡನ್ ಬ್ರೌನ್ ಆದರೆ ಚೆನ್ನಾಗಿರೋದು. ಇಲ್ಲಾಂದರೆ ಹಸಿ ಹಸಿ ಆಗಿಬಿಡುತ್ತೆ. ಒಣಮೆಣ್ಸಿನ್ಕಾಯಿ, ಹುಣಸೆಕಾಯಿ ಚಿತ್ರಾನ್ನಕ್ಕೆ ಒಣಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಅಂತ ಬರೀ ಒಣಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ. ಯಾಕಂದರೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗಲ್ಲ. ಸ್ವಲ್ಪ ದಿವಸ ಇಟ್ಟರೆ ಒಣಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಯಥೇಚ್ಛವಾಗಿ ಹಾಕ್ತೀನಿ ನಾನು ಬೆಳ್ಳುಳ್ಳಿ, ನೀವು ಹಾಕಿ ಅದಕ್ಕೆ. ಹುಣಸೆಕಾಯಿ ಚಿತ್ರಾನ್ನಕ್ಕೆ ಮಾತ್ರ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಎರಡು ದಿವಸ ಇಟ್ಟರು ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಹಾಕೋದ್ಕಿಂತ ಒಣಮೆಣ್ಸಿನ್ಕಾಯಿ ಒಂದು ಎರಡು ದಿವಸ ಹಾಕಿ ಇಡ್ಬೋದು. ಫ್ರೈ ಆಗಲಿ ಚೆನ್ನಾಗಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಅದಕ್ಕೆ.
ಚಿತ್ರಾನ್ನದಲ್ಲೂ ಎಷ್ಟೊಂದು ವೆರೈಟಿಗಳಿದ್ದಾವೆ. ಮೊದಲು ಮಾಡ್ತಿದ್ದು ನಾನು ಹುಣ್ಸೆಕಾಯಿ ಜಾಸ್ತಿ ಜನ ಇದ್ದಾಗ.
ಈರುಳ್ಳಿ.
ಈರುಳ್ಳಿ ಹುಣಸೆಕಾಯಿ ಚಿತ್ರಾನ್ನ ಮಾಡಿ ಇಟ್ಕೊಂಬಿಡೋದು. ಜಾಸ್ತಿ ಜನ ಇದ್ದಾಗ ಯಾರಾದರೂ ಮಾಡಿ ಅನ್ನ ಮಾಡಿ ಕಲಿಸ್ಕೊಡೋದು. ಸಾಂಬಾರು ಎಲ್ಲೂ ಟೈಮಾಗೆ ಈ ಥರ ಗೊಜ್ಜು ಮಾಡಿ ಇಟ್ಕೊಂಬಿಟ್ರೆ ಎಷ್ಟೋ ದಿನ ಬರುತ್ತೆ ಇದು. ಚೆನ್ನಾಗಿ ಫ್ರೈ ಆಯಿತು ಈರುಳ್ಳಿ. ಈಗ ಹುಣಸೆಕಾಯಿ ರಸ ಮಾಡ್ಕೊಂಡಿದ್ನಲ್ಲ ಅದನ್ನು, ಹುಣಸೆಕಾಯ್ದೆ ಮಾಮೂಲಿ ಅವತ್ತು ತೋರಿಸಿದ್ನಲ್ಲ, ಒಂಚೂರು ಹುಣಸೆಹಣ್ಣು ಬೇಯಿಸಿ ಅದನ್ನ ಕಿವುಚಿ ಎತ್ಕೊಂಡು ಇಟ್ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ ಹುಣಸೆ ಹುಳಿ ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆ ಹುಣಸೆ ಹುಳಿ ಎಣ್ಣೆ ಬಿಡ್ತೈತೆ. ಇನ್ನೊಂದು ಸ್ವಲ್ಪ ಹಾಕ್ಕೊಂತಿದ್ದೀನಿ ನಾನು, ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಇಟ್ಕೊತೀನಿ. ಎಮರ್ಜೆನ್ಸಿಗೆ ಇದು ತುಂಬ ಎಲ್ಪ್ ಆಗುತ್ತೆ ಈ ಗೊಜ್ಜು. ಉಪ್ಪು ಮತ್ತು ಇದು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದಿದು ಜೀರಿಗೆ, ಮೆಂತ್ಯ, ನಾಲ್ಕು ಕಾಳು ಧನಿಯಾ, ಸಾಸಿವೆ, ಈಗ ಅರಿಶಿನ, ಇದೆಲ್ಲ ಪೌಡ್ರ್ ಹಾಕಿ ಬೆಲ್ಲ, ಹುಣಸೆ ಹುಳಿ ಮರೆ ಮುರಿಯುತ್ತೆ, ಸ್ವಲ್ಪ ಬೆಲ್ಲ ಹಾಕಬೇಕು. ಹುಳಿ ಹುಳಿಯಾಗಿರೋ ಸ್ವಲ್ಪ ಒಂಚೂರು ಬೆಲ್ಲ ಹಾಕಿದ್ರೆ ಒಂದು ಹದ ಆಗುತ್ತೆ. ಚೆನ್ನಾಗಿ ಬೇಕಂತ ಐತೆ, ಎಣ್ಣೆ ಬಿಡ್ತೈತೆ.
Yummy.
ಜಾಸ್ತಿ ದಿವಸ ಇಡೋಕ್ಕೋಸ್ಕರನೇ ಮಾಡ್ತಾಯಿರೋದು ಇದನ್ನು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಆಮೇಲೆ ಲಾಸ್ಟಿಗೆ ಸ್ವಲ್ಪ ಹಾಕ್ತೀನಿ. ತೆಂಗಿನಕಾಯಿದು ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಯಾಕೆ ಇಡ್ತೀವಿ ಅಂದರೆ ಇದಕ್ಕೋಸ್ಕರನೇ. ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ಗೊಜ್ಜು ಒಂದು ಎರಡು ದಿವಸ ಇಡ್ಬೋದು. ಇಲ್ಲಿ ಹೊರ್ಗಡೆ ಬೇಕಾದ್ರೂ ತಗೊಂಡೋಗ್ಬೋದು, ಕೆಟ್ಟೋಗ್ಬಿಡುತ್ತೆ ಹಂಗೆ ಕಾಯಿ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ. ಅದಕ್ಕೆ ಸ್ವಲ್ಪ ಹುರಿದ್ಬಿಡ್ತೀನಿ ನಾನು ತೆಂಗಿನಕಾಯಿನ. ಲಾಸ್ಟಿಗೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹ್ಞೂ ಆಯಿತು. ಈಗ ಅನ್ನನ ಬಿಸಿ ಅನ್ನಕ್ಕೆ ಗೊಜ್ಜು ಹಾಕಿ ಕಲಿಸ್ತಾ ಇದ್ದೀನಿ.
ಕಲಿಸ್ತಾಯಿದ್ದೀನಿ. ಚಿತ್ರಾನ್ನ ಬೇಜಾರಾಗೋದೇ ಇಲ್ಲ ಈ ಚಿತ್ರಾನ್ನ. ಈ ಚಿತ್ರಾನ್ನಕ್ಕೆ ಈಗ ಹಪ್ಳ ಹಾಕ್ತಿದ್ದೀನಿ. ಈ ಹಪ್ಳ ಮರಗೆಣಸಿನ ಹಪ್ಳ. ನಾನೀಗ ಹೊಸ್ದಾಗಿ ಟ್ರೈ ಮಾಡಿರೋದು ಇದನ್ನು. ನನ್ನ ಫ್ರೆಂಡು ಮಗಳು ಸ್ನೇಹ ಅಂತ ಹೇಳಿ ನಮಗೆ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿತ್ತು. ಅದು ಮಂಗಳೂರು ಸೈಡಿಂದು. ನಾನು ನೋಡೋಣ, ಇದೇನು ನಾವು ಕಾಳು ಹಪ್ಳ ಮಾಡ್ತೀವಲ್ಲ, ಅಕ್ಕಿ ಹಪ್ಳ ಮಾಡ್ತೀವಿ, ಇದೇನು ಮರಗೆಣಸಿನ ಹಪ್ಳ ಅಲ್ಲ ಅಂತ ನಾವು ಮನೇಲಿ ಅವ್ರ ಮನೇಲಿ ಮಾಡ್ಕೊಂಡು ಟೇಸ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು. ನಾನೊಂದು ಸಲ ಅವ್ರನ್ನ ಕೇಳಿ ತಿಳ್ಕೊಂಡು ಮಾಡಿದೆ ಈ ಮರಗೆಣಸಿನ ಹಪ್ಳನ. ಈ ಬೆಳೆದಿರೋದೇ ಮರಗೆಣಸಿತ್ತು ನನ್ನ ಮಗಳ ಮನೆಗೆ. ಅದು ಸ್ವಲ್ಪ ಮಾಡಿದೆ, ಒಂದು ಐವತ್ತು ಹಪ್ಳ ಆಗಿದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು. ನಾವು ಬರೇ ಕಾಳು ಹಪ್ಳ ಮತ್ತು ಅಕ್ಕಿ ಹಪ್ಳನೇ ಮಾಡ್ತಿದ್ದು, ಇದೊಂಥರ ಸ್ಪೆಷಲ್ ಹಪ್ಳನೇ ಅನ್ನಿಸ್ಬಿಡ್ತು ನನಗೆ. ಚಿತ್ರಾನ್ನಕ್ಕಂತೂ ಹೇಳಿ ಮಾಡಿಸಿದಂಥ ಹಪ್ಳ ಇದು. ಯಾವಾಗಲಾರು ಮಾಡಿ ತೋರಿಸ್ತೀನಿ. ಒಂದು ಸ್ವಲ್ಪ ಕಷ್ಟ ಆದ್ರೂ ಭಾರಿ ರುಚಿಯಾಗುತ್ತೆ ಇದು. ತುಂಬ ಚೆನ್ನಾಗೈತೆ. ನನ್ನ ಮಗಳು ಫ್ರೆಂಡು ಸ್ನೇಹ ಕೊಟ್ಟಿದ್ದಕ್ಕೆ ನಾನು ಟೇಸ್ಟ್ ಮಾಡಿ ಹೇಳ್ಕೊಡ್ತು, ಹಿಂಗಿಂಗೆ ಮಾಡೋದು ಆಂಟಿ ಅಂತ. ಅದು ಮಾಡಿದ್ವು ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ, ಬಾಯಿಗಿಟ್ರು ಕರಗುತ್ತೆ, ಅಷ್ಟು ಚೆನ್ನಾಗಿದೆ ಮರಗೆಣಸು ಹಪ್ಳ. ಸ್ವಲ್ಪ ಕಷ್ಟ ಆದ್ರೂ ಒಂದು ಸಲ ಮಾಡಿಟ್ಕೊಂಡೆ ರುಚಿಯಾಗಿರುತ್ತೆ. ಬೆಳೆದಿರೋ ಮರಗೆಣಸು ಇದು, ಮರಗೆಣಸು ಹಪ್ಪಳ ಇದು. ನಮ್ಮ ಮಗಳ ಮನೇಲಿತ್ತು ಮರಗೆಣಸು, ಅದು ತೆಗೆದು ನೋಡೋಣ ಅಂತ ಮಾಡಿದೆ, ಭಾರಿ ಚೆನ್ನಾಗಿ ಬಂದೈತೆ. ಚಿತ್ರಾನ್ನಕ್ಕೆ ಇದಕ್ಕೆ ನೆಂಚ್ಕೊಳಕ್ಕೆ ಚೆನ್ನಾಗಿದೆ ಇದು. ನಾವು ಕಾಳು ಹಪ್ಪಳ ಮಾಡೋದ್ರ ಜೊತೆಗೆ ಈ ಮರಗೆಣಸದ್ದನ್ನು ಅದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಇವೆಲ್ಲ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಇದಕ್ಕೆ ಚಿತ್ರಾನ್ನಕ್ಕೆ ಮರಗೆಣಸಿನ ಹಪ್ಪಳ ಒಳ್ಳೆ ಸೈಡ್ ಡಿಶ್ ಅದು. ಹುಣಸೆಕಾಯಿಯ ಚಿತ್ರಾನ್ನ, ಮರಗೆಣಸಿನ ಹಪ್ಪಳ, ಮೆಣಸಿನ್ಕಾಯಿ ಬಜ್ಜಿ ಬೆಳಗಿನ ಉಪಹಾರಕ್ಕೆ ಒಳ್ಳೆಯ ತಿಂಡಿ. ನೀವು ಮಾಡಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.